ಮಂಡ್ಯ ತಾಲೂಕಿನ ಶ್ರೀನಿವಾಸಪುರ ಗ್ರಾಮದ ರಸ್ತೆ ಅಭಿವೃದ್ಧಿಗಾಗಿ ಒತ್ತಾಯಿಸಿ ಗ್ರಾಮಸ್ಥರು ಮತ್ತು ಸ್ಥಳೀಯ ನಿವಾಸಿಗಳು ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಉಮಡಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಶ್ರೀನಿವಾಸಪುರ ಗ್ರಾಮದ ಮುಖ್ಯ ರಸ್ತೆಯ ಅಭಿವೃದ್ಧಿ ಮಾಡದೆ ಹತ್ತಲವು ವರ್ಷಗಳಿಂದ ಮಂಡಿಯುದ್ದ ಗುಂಡಿ ಬಿದ್ದ ರಸ್ತೆಗಳು ಸಾಕಷ್ಟು ಜನರಿಗೆ ಪ್ರಾಣಾಪಾಯ ತಂದಿವೆ. ವಾಹನ ಸವಾರರಿಗೆ ಕಿರಿಕಿರಿಯಾಗ್ತಾ ಇದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಪಾದಚಾರಿಗಳಿಗೆ ತೊಂದರೆಯಾಗ್ತಾ ಇದೆ ಅಂತ ಕಿಡಿಕಾರಿದರು.
ಬೇಕೇ ಬೇಕು. 10 ವರ್ಷದ ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಉಸ್ತುವಾರಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ರಸ್ತೆ ಮಾಡದಿರುವ ಅಧಿಕಾರಿಗಳಿಗೆ
ಬೇಕೇ ಬೇಕು ಜಿಲ್ಲಾಡಳಿತಕ್ಕೆ.
ಸುಮಾರು 10 ವರ್ಷದಿಂದ ಈ ರಸ್ತೆ ಇದೇ ರೀತಿ ಗುಂಡಿ ಬಿದ್ದು ಸುಮಾರು 10-12 ಜನ ಈ ರಸ್ತೆಯಲ್ಲಿ ಓಡಾಡುವಾಗ ಬಿದ್ದು ತಲೆ ಹೊಡ್ಕ ಇರೋರು, ಕಾಲು ಮುರ್ಕ ಇರೋರು ಸುಮಾರು ಜನ ಇದರಿಂದ ನೋವನ್ನು ಒಳಪಟ್ಟಿದ್ದಾರೆ. ಆದರೆ ಯಾವುದೇ ಅಧಿಕಾರಿಗಳು ಬರಲಿ, ಜನಪ್ರತಿನಿಧಿಗಳು ಬರಲಿ, ಒಂದೊಂದು ಕಾರಣ ಕೊಟ್ಕೊಂಡು ಇದನ್ನು 10 ವರ್ಷದಿಂದ ಮುಂದೂಡ್ತಿದ್ದಾರೆ. ಇಲ್ಲಿ ಸುಮಾರು 10-12 ಸಂಸ್ಥೆಯ ಬಸ್ಗಳು ದಿನನಿತ್ಯ ಸಾವಿರಾರು ಮಕ್ಕಳು ಓಡಾಡುವಂಥ ಜಾಗ. ಈ ರಸ್ತೆ ಬಿಟ್ಟರೆ ನಮಗೆ ಬೇರೆ ಕಡೆ ಎಲ್ಲೂ ಹೋಗೋಕ್ಕೆ ಅವಕಾಶ ಇಲ್ಲ. ಈ ರಸ್ತೆ ಮಾರ್ಗವಾಗಿ ಈಚೆರೆ ಪ್ರತಿ ಸೋಮವಾರ ಸಾವಿರಾರು ಭಕ್ತರು ಅರ್ಕಪುಡಿಗೆ ಹೋಗ್ತಾರೆ. ಈಚೆರೆ ದೊಡ್ಡಿ, ಬೇಲೂರು, ಕಾಗಲ್ದೊಡ್ಡಿ ಈ ಥರ ಮಾರ್ಗ ಸುಮಾರು 10-15 ಹಳ್ಳಿಗೆ ಹೋಗುವಂಥ ಜಾಗ, ದೊಡ್ಡಿಗೆ ಸೇರುವಂಥ ಜಾಗ. ಬೆಳಗ್ಗೆ ಎದ್ದರೆ ಈ 4 ಗ್ರಾಮದವರು ಇದೇ ರಸ್ತೆಯಲ್ಲಿ ಓಡಾಡಬೇಕು. ಸುಮಾರು ಬೆಳಗ್ಗೆ ಎದ್ದರೆ ಸಾವಿರಾರು ವೆಹಿಕಲ್ಗಳು, ಜನಪ್ರತಿನಿಧಿಗಳು ಇಲ್ಲೇ ಓಡಾಡ್ತಾರೆ. ಆದರೂ ಅವ್ರಿಗೆ ಯಾರಿಗೂ ಗಮನಕ್ಕಿಲ್ಲ.
ಸಾಕಷ್ಟು ಬಾರಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿ ಗಮನ ಸೆಳೆದಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ದೂರಿದರು.
ಅನೇಕ ವ್ಯಾನ್, ಸ್ಕೂಲ್ ವ್ಯಾನ್ಗಳೆಲ್ಲ ಓಡಾಡ್ತವೆ. ಮಕ್ಕಳು, ಸ್ಕೂಲ್ ಮಕ್ಕಳುಗಳು, ಕಾಲೇಜ್ ಮಕ್ಕಳುಗಳು, ಸಾರ್ವಜನಿಕರು ಎಲ್ಲ ಕಾಲ್ನಡಿಗೆ ಹೋಗೋಕ್ಕೆಲ್ಲ ಭಾರಿ ಹಿಂಸೆ ಐತೈತೆ. ವೆಹಿಕಲ್ ಹೋಗೋದಲ್ಲ, ಕಾಲ್ನಡಿಗೆ ಹೋಗೋದೇ ಕಷ್ಟ ಆಗಿದೆ ಇಲ್ಲಿ. ಆ ಥರ ಹಿಂಸೆ ಐತದೆ. ನಾವು ಜಿಲ್ಲಾಡಳಿತ, ಉಸ್ತುವಾರಿ ಅವ್ರಿಗೆ, MLA, MP ಎಲ್ಲರಿಗೂ ನಾವು ಇದು ಮಾಡಿದ್ರು ಏನೂ ಕ್ರಮ ತಗೋತಾ ಇಲ್ಲ. ಮಂಡ್ಯ ನಾವು ಅಂದರೆ ಅವ್ರಿಗೆ ಇದು ಸೂನ್ಗಳ್ಳಿ, ಎಮ್ಗೆ, ಬೇಲೂರು, ಚೆನ್ನಾಪಂದೊಡ್ಡಿಗೆಲ್ಲ ಒಂಥರ ಬೈಪಾಸ್ ರಸ್ತೆ ಇದ್ದಂಗೆ ಇದು ಅರ್ಕೇಶ್ವರ ದೇವಸ್ಥಾನಕ್ಕೆ ಎಲ್ಗ. ಆದ್ರೂ ಜನ ಪ್ರತಿನಿಧಿಗಳು ಇಲ್ಲಿ ಓಡಾಡ್ತಾರೆ, ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಆದರೆ ಒಂದು ಸ್ವಲ್ಪ ದಯವಿಟ್ಟು ಈಗ ಕನ್ನಡ ಸಾಹಿತ್ಯ ಪರಿಷತ್ ಇದು ನಡೀತಾ ಇರೋದ್ರಿಂದ ಆಯ್ತ್ರಲ್ಲಾರ ಇದು ಕಾಮಗಾರಿ ಮುಗಿಸ್ಲಿ ಅಂತ ಕೇಳ್ಕೊಳ್ತಾ ಇದೀವಿ DC ಅವ್ರನ್ನ.
ಡಿಸೆಂಬರ್ 20, 21, 22ರಂದು ಶ್ರೀನಿವಾಸಪುರ ಗ್ರಾಮ ವ್ಯಾಪ್ತಿಯ ಅಂಚಿನಲ್ಲಿಯೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆಗೊಂಡಿದೆ. ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡ್ತಿದ್ದಾರೆ. ಆದರೆ ಸ್ಥಳೀಯವಾಗಿ ಗ್ರಾಮದ ರಸ್ತೆ ಅಭಿವೃದ್ಧಿ ಆಗದೇ ಇರುವುದು ನಾಚಿಕೆಗೇಡಿನ ಸಂಗತಿ ಎಂದರು.
ಸಮ್ಮೇಳನಕ್ಕೆ ದೇಶ ವಿದೇಶ ಹೊರ ಜಿಲ್ಲೆಗಳಿಂದ ಲಕ್ಷಾಂತರ ಜನ ಮತ್ತು ಕನ್ನಡ ಅಭಿಮಾನಿಗಳು, ಸಾಹಿತಿಗಳು ಬರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಈ ರಸ್ತೆಯಲ್ಲಿ ಸಂಚರಿಸಬೇಕಿದೆ. ತಕ್ಷಣವೇ ರಸ್ತೆ ಅಭಿವೃದ್ಧಿಪಡಿಸಿ ಅಂತ ಒತ್ತಾಯಿಸಿದರು.
ಬೆಂಗಳೂರು ಮೈಸೂರು ಹೈವೇ ರಸ್ತೆಯಿಂದ KM ದೊಡ್ಡಿಗೆ ಹೋಗುವಂಥ ರಸ್ತೆ, ಮುಖ್ಯ ರಸ್ತೆಗೆ ಸಂಪರ್ಕವನ್ನು ಕಲ್ಪಿಸುವಂಥ ರಸ್ತೆ. ಈ ರಸ್ತೆಯಲ್ಲಿ ಸಾವಿರಾರು ಮಂದಿ ದಿನನಿತ್ಯಗಳು ಓಡಾಡ್ತಾ ಇದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಬಸ್ನಲ್ಲಿ ಹೋಗ್ತಾ ಇದ್ದಾರೆ. ಒಂದು ವೇಳೆ ಬಸ್ ಏನಾದರೂ ಇಲ್ಲಿ ಅಪಘಾತಕ್ಕೀಡಾದಂಥ ಸಂದರ್ಭದಲ್ಲಿ ನೂರಾರು ಮಕ್ಕಳು ತೊಂದರೆಗಿರಬೇಕಾದಂಥ ಸಂದರ್ಭ ಬರುತ್ತೆ. ಆಗ ಯಾರು ಜವಾಬ್ದಾರಿಯನ್ನು ಹೊರ್ತಾರೆ ಅನ್ನುವಂಥದ್ದು ತುಂಬ ಸಮಸ್ಯಾಸ್ಪದವಾಗಿ ಇದೆ. ಈ ರಸ್ತೆಗೆ ಹಲವಾರು ಸಂದರ್ಭದಲ್ಲಿ ಎಲ್ಲ ಪ್ರತಿನಿಧಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಖುದ್ದು ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಶಾಸಕರು ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸುವಂಥ ಪೂರ್ವ ಸಿದ್ಧತೆಗೆ ಬಂದಂಥ ಸಂದರ್ಭದಲ್ಲಿ ಕಣ್ಣಾರೆನೇ ಕಂಡು ಮೊದಲು ಈ ರಸ್ತೆಯನ್ನು ನಾವು ದುರಸ್ತಿ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಈಗ ನೋಡಿದ್ರೆ ಅದನ್ನು ಈ ರಸ್ತೆಯನ್ನೇ ಬಿಟ್ಬಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ, ಇಂಥ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಈ ರೀತಿಯ ಗುಂಡಿ, ಕೊಚ್ಚೆ ನೀರು, ವಿದ್ಯಾರ್ಥಿಗಳು ಹೇಗೆ ಹೋಗುವಂಥದ್ದು, ನಡ್ಕೊಂಡು ಹೋಗುವುದಕ್ಕೂ ಕೂಡ ಅಸಾಧ್ಯವಾಗ್ತಾ ಇದೆ. ಮತ್ತು ಸಾವಿರಾರು ಜನ ಈ ಸಂದರ್ಭದಲ್ಲಿ ಎಲ್ಲಿ ಕಾರ್ತಿಕ ಮಾಸದಲ್ಲಿ ಅರ್ಕೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನೂರಾರು ಜನ ಹೆಂಗಸರುಗಳು ಬಿದ್ದಿದ್ದಾರೆ. ಮಣ್ಣಲ್ಲೇ ಅವರು ಕೊಳಚೆ ನೀರಿನಲ್ಲೇ ಬಿದ್ದು ದೇವಸ್ಥಾನಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಅದರಿಂದ ತಾವು ದಯವಿಟ್ಟು ಜಿಲ್ಲಾಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರ ವರ್ಗ ಮತ್ತು ಜನಪ್ರತಿನಿಧಿ ವರ್ಗ ಅತ್ಯಂತ ತುರ್ತು ಗಮನವನ್ನು ನೀಡಿ ಈ ರಸ್ತೆಯನ್ನು ದುರಸ್ತಿ ಮಾಡಬೇಕು. ಮತ್ತು ಇದಕ್ಕಿಂತ ಒಂದು ದುರಂತ ಏನು ಅಂದರೆ, ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ. ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವಂಥದ್ದೆಲ್ಲಿ ಇದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂಥ 100 ಮೀಟರ್ ಹತ್ತಿರದಲ್ಲಿ ಇಲ್ಲಿ ಲಕ್ಷಾಂತರ ಜನ ಬರ್ತಾರೆ, ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಒಂದು 100 ಮೀಟರ್ ರಸ್ತೆಯನ್ನು ಮಾಡೋಕ್ಕಾಗಲಿಲ್ವೇ ಅಂತೇಳಿ ಇಲ್ಲಿ ಬಂದಂಥ ಜನರು ತಮ್ಮ ಅಭಿಪ್ರಾಯವನ್ನು ಹೇಗೆ ವ್ಯಕ್ತಪಡಿಸ್ತಾರೆ ಮಂಡ್ಯ ಜಿಲ್ಲೆ ಬಗ್ಗೆ ಅನ್ನೋದನ್ನು ತಾವು ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ನನ್ನ ಮನವಿ ಅಂತೇಳಿ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಶ್ರೀನಿವಾಸಪುರ ಗ್ರಾಮದ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿವೆ. 10 ವರ್ಷದಿಂದ ಅಭಿವೃದ್ಧಿ ಕಾಣದೆ ಪಾದಚಾರಿಗಳಿಗೆ ಮತ್ತು ವಾಹನ ಸವಾರರಿಗೆ ತೊಂದರೆಯಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ರಸ್ತೆ ರಿಪೇರಿ ಮಾಡದ ಜಿಲ್ಲಾಧಿಕಾರಿಗಳಿಗೆ, ರಸ್ತೆ ರಿಪೇರಿ ಮಾಡದ ಜಿಲ್ಲಾಧಿಕಾರಿಗಳಿಗೆ.
ಪ್ರತಿಭಟನೆಯಲ್ಲಿ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ, ಬೇಲೂರು ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜು, ನಿವೃತ್ತ ಉಪನ್ಯಾಸಕ ಶಿವಣ್ಣಗೌಡ, ಮುಖಂಡರಾದ ಡಿಸಿ ರವಿ, ಇಂದ್ರಕುಮಾರ್, ನಾಗರಾಜ್, ಉದಯ್, ಚಿಕ್ಕರಸ, ಮಹೇಶ್, ಮಾದೇಶ್, ನಾಗಮುತ್ತು, ವೆಂಕಟೇಶ್ ಮತ್ತಿತರರು ಹಾಜರಿದ್ದರು.